ನಮ್ಮನೇಲಿ ರಂಗಮ್ಮ ಅಂದರೆ ಅಜ್ಜಿ ತೀರ್ಕೊಂಡ್ರು. ನಮ್ಮತ್ತೆ ಅಮ್ಮ ಸುಮಾರು ಎಂಬತ್ತ್ಮೂರು ವರ್ಷ ಎಂಬತ್ತೈದು ವರ್ಷ ಆಗಿತ್ತು. ಮನೆಯಲ್ಲೇ ಇದ್ದರು. ಸಾಯೋ ಒಂದು ಇಪ್ಪತ್ತು ದಿನದ ಹಿಂದೆ ಹಾಸಿಗೆ ಹಿಡಿದ್ಬಿಟ್ರು. ಸೊ ಅವ್ರು ತೀರ್ಕೊಂಡಿದ್ದಕ್ಕೆ ಇವತ್ತು ಮನೆಯಲ್ಲಿ ಹೆಣ್ಮಕ್ಳೆಲ್ಲ ಸೇರಿಕೊಂಡು ವೈಕುಂಠ ಮಾಡ್ತಾ ಇದ್ದಾರೆ. ಅದೇ ಶಾಸ್ತ್ರ ಇವತ್ತು.
ಮಹಾವಿಷ್ಣು ಮಹಾವಿಷ್ಣು ದೇವತೆ ಮಹಾವಿಷ್ಣು ದೇವತೆ ಸಮರ್ಪಯಾಮಿ.
ಹನ್ನೊಂದನೇ ದಿನಕ್ಕೆ ಸೂತ್ಕ ತೆಕ್ಕೊಂಡು ವೈಕುಂಠ ಮಾಡ್ತಾರೆ. ಹಾಗೆ ಮರ ಹಿಡಿಯೋ ಶಾಸ್ತ್ರ ಎಲ್ಲ ಇರುತ್ತೆ. ವೈಕುಂಠಕ್ಕೆ ಕಳಿಸೋ ಅಂಥ ಶಾಸ್ತ್ರ ಇದು ತೀರ್ಕೊಂಡಿರೋರ್ದು. ಎಲ್ರಿಗೂ ಒಂದೇ ಥರ ಶಾಸ್ತ್ರ ಇರಲ್ಲ, ಕೆಲವ್ರಿಗೆ ಬೇರೆ ಬೇರೆ ಥರ ಶಾಸ್ತ್ರ ಇರುತ್ತೆ. ಸೊ ಗೌಡ್ರಿಗೆ ಆಲ್ಮೋಸ್ಟ್ ಇದೇ ಥರ ಶಾಸ್ತ್ರ, ಮೇ ಬಿ ಮಾಡಿರೋರ್ಗೆ ಗೊತ್ತಿರುತ್ತೆ ಅನ್ಸುತ್ತೆ. ವೈಕುಂಠ ಅಂತ ಅಂದರೆ ಹೆಣ್ ಗಂಡ್ಮಕ್ಳು ಇದ್ರೂ ಹೆಣ್ಮಕ್ಳು ಮಾಡೋವಂಥದ್ದು. ಹೆಣ್ಮಕ್ಳು ಮಾಡಿದ್ರೆ ಅವರ ಆತ್ಮತೃಪ್ತಿಯಾಗಿ ಅವರು ವೈಕುಂಠಕ್ಕೆ ಹೋಗಿ ಸೇರ್ಕೋತಾರೆ ಅನ್ನೋದೊಂದು ಪ್ರತೀತಿ. ಅದಕ್ಕೋಸ್ಕರ ಹೆಣ್ಮಕ್ಳು ಸೇರಿ ಮಾಡುವಂಥದ್ದು ಇದು. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆದಿರು ಎಲ್ಲ ಸೇರಿಕೊಂಡು ರಂಗಮ್ಮಂಗೆ ವೈಕುಂಠನ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಮುಗಿಸಿದ್ರು, ಕಾರ್ಯ ಎಲ್ಲ ಮಾಡಿ ಮುಗಿಸಿದ್ರು. ಸೊ ರಂಗಮ್ಮ ಇಲ್ಲ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ತುಂಬ ದಿನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಜಾಸ್ತಿ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಯಾರೂ ಇರೋಕ್ಕಾಗಲ್ಲ ಭೂಮಿ ಮೇಲೆ, ಎಲ್ಲರೂ ಒಂದಿನ ಹೋಗಲೇಬೇಕು. ಹಾಗಾಗಿ ಅವರು ಕೂಡ ಏಜ್ ಆಗಿ ನಿಧನ ಆಗಿದ್ದು. ಸೊ ಅವರನ್ನ ಖುಷಿ ಖುಷಿಯಿಂದ ವೈಕುಂಠಕ್ಕೆ ಕಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ಕಾರ್ಯನ ಮಾಡಿದ್ದು ಎಲ್ಲರೂ.
ಓಂ ಕೇಶವಾಯ ನಮಃ. ಓಂ ಮಾಧವಾಯ ಪದ್ಮನಾಭಾಯ ವಿಷ್ಣುಧನಾಯ ಸದಾ ಸರ್ವದೇವತಾಯ ನಮಃ. ರಾಮಾಯ ಭದ್ರಾಯ ರಾಮಚಂದ್ರಾಯ ರಘುನಾಥಾಯ ಸೀತಾವಲ್ಲಭಾಯ ನಮಃ. ಓಂ ಜನಿತ್ಯಾಯ ನಮಃ. ವಿಚಿತ್ರಾಯ ಕೇಶವಂತನಾಯ ನಮಃ. ಸರ್ವಕೈಕರವಿಂದ್ರಕಾಯ ಪರಬ್ರಹ್ಮ ಉಪೇಂದ್ರಾವತಾರಾಯ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವತಾ ಸರ್ವ ದೇವತಾ ವೈಕುಂಠ ದೇವತಾ ಸಮರ್ಪಯಾಮಿ. ಎಲ್ಲ ಗೋವಿಂದ ಹಾಕ್ಬಿಟ್ಟು ಜೋರಿಗೆ. ರಂಗಮ್ಮ ಇಲೋಕ ಬಿಟ್ಟು ಸರ್ಲ ಕಡಿದ್ರು ಶ್ರೀರಾಮ ರಾಮಕೃಷ್ಣ ಗೋವಿಂದ. ರಂಗಮ್ಮ ಇಲೋಕ ಬಿಟ್ಟು ಸರ್ಲ ಕಡಿದ್ರು ಶ್ರೀರಾಮ ರಾಮಕೃಷ್ಣ ಗೋವಿಂದ. ರಂಗಮ್ಮ ಇಲೋಕ ಬಿಟ್ಟು ಸರ್ಲ ಕಡಿದ್ರು ಶ್ರೀರಾಮ ರಾಮಕೃಷ್ಣ ಗೋವಿಂದ.